Hi friends, Oneindia Kannada defence updates ಹಾಗೆ International NewsUpdates ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಅಮೆರಿಕದ ಬೆಂಬಲದಿಂದ Pakistan ಮತ್ತೆ ಬಾಲ ಬಿಚ್ಚಿದೆ. ಪಾಪಿ ಪಾಕಿಸ್ತಾನಕ್ಕೆ ಅಮೆರಿಕದ ಬೆಂಬಲ ಹೆಚ್ಚಾಗ್ತಾ ಇದ್ದಂತೆಯೇ ಮತ್ತೆ ನ್ಯೂಕ್ಲಿಯರ್ ಬಾಂಬ್ ದಾಳಿಯ ಬೆದರಿಕೆಯನ್ನ Pakistan ಹಾಕಿತ್ತು. ಇದೀಗ ಪಾಕಿಸ್ತಾನದಲ್ಲಿರುವಂತಹ ಭಾರತದ ರಾಜತಾಂತ್ರಿಕರಿಗೆ ಅಂದರೆ ಇಂಡಿಯನ್ ಡಿಪ್ಲೊಮ್ಯಾಟ್ಸ್ಗಳಿಗೆ ಸಮಸ್ಯೆಯನ್ನು ಕೊಡ್ತಾ ಇದೆ. America ಭಾರತದಿಂದ ಆಮದು ಆಗುವ ವಸ್ತುಗಳ ಮೇಲೆ 50% ತೆರಿಗೆಯನ್ನು ವಿಧಿಸಿದೆ. ಇಷ್ಟಾದರೂ ಕೂಡ ಭಾರತ ಅಮೆರಿಕದ ಮುಂದೆ ರಾಜಿ ಆಗ್ತಾ ಇಲ್ಲ. ಪರ್ಯಾಯವಾಗಿ Russia, China ಹಾಗೆ ಭಾರತ ಒಕ್ಕೂಟ ರಚನೆಗೆ ಸಿದ್ಧವಾಗಿದೆ. ಇದನ್ನ ಸಹಿಸಿಕೊಳ್ಳೋದಕ್ಕೆ ಅಮೆರಿಕಗೆ ಆಗ್ತಾ ಇಲ್ಲ. ಹೀಗಾಗಿ ಭಾರತದ ಮೇಲೆ ಪಾಕಿಸ್ತಾನವನ್ನ ಚೂ ಬಿಡ್ತಾ ಇದೆ. ಮೊದಲೇ ಪದೇ ಪದೇ ಕಿರಿಕಿರಿ ಮಾಡ್ತಾ ಇದ್ದ ಪಾಕಿಸ್ತಾನಕ್ಕೆ ಅಮೆರಿಕದ ಬೆಂಬಲ ಮತ್ತಷ್ಟು ಮೆರೆಯುವಂತೆ ಮಾಡಿದೆ. ಇನ್ನು ಭಾರತ ಮತ್ತು ಅಮೆರಿಕದ ನಡುವಿನ ಬಾಂಧವ್ಯ ಭಾರತ ಮತ್ತು ಪಾಕಿಸ್ತಾನದ ಯುದ್ಧದ ನಂತರ ಸಾಕಷ್ಟು ಹಳಸಿದೆ. ಇದರ ನಡುವೆ America ಭಾರತದ ಮೇಲೆ ಸೇಡನ್ನು ತೀರಿಸಿಕೊಳ್ಳೋದಕ್ಕೆ ಪಾಕಿಸ್ತಾನವನ್ನು ಬಳಕೆ ಮಾಡಿಕೊಳ್ತಾ ಇರುವಂಥದ್ದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಭಾರತ ಸಹ ಅಮೆರಿಕದ ಮೇಲೆ ಚೀನಾದಂತೆ ಕಠಿಣವಾದ ತೆರಿಗೆ ವಿಧಿಸುವ ನಿರ್ಧಾರವನ್ನು ತೆಗೆದುಕೊಂಡಿಲ್ಲ. ಈ ಕಾರಣಗಳಿಗೆ America ಹಾಗೂ ಪಾಕಿಸ್ತಾನದ ಉಪಟಳ ಹೆಚ್ಚಾಗಿದೆ. ಇದೀಗ ಮತ್ತೊಂದು ಕಿರಿಕ್ ಅನ್ನ Pakistan ತೆಗೆದಿದೆ. ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯ ಸಂದರ್ಭದಲ್ಲಿ ರಾಜಿ ಸಂಧಾನಕ್ಕೆ ಮುಂದಾಗಿತ್ತು ಅಂತ ಅನ್ನಲಾಗಿರುವ Pakistan ಇದೀಗ ಭಾರತದ ವಿರುದ್ಧ ತನ್ನ ಕುತಂತ್ರ ಬುದ್ಧಿಯನ್ನ ಪ್ರದರ್ಶಿಸಿದೆ. ಪಾಕಿಸ್ತಾನವು ಭಾರತೀಯ ರಾಜತಾಂತ್ರಿಕರಿಗೆ ಅನಿಲ ಅಂದರೆ ಗ್ಯಾಸ್ ಸಿಲಿಂಡರ್ ಪೂರೈಕೆ, ನೀರು ಸರಬರಾಜು ಮಾಡೋದನ್ನು ನಿರ್ಬಂಧಿಸಿದೆ. ಇದಕ್ಕೆ ಭಾರತವು ಪ್ರತೀಕಾರ ತೀರಿಸಿಕೊಳ್ಳಬಹುದು ಅಂತ ಹೇಳಲಾಗ್ತಾ ಇದೆ. ಇನ್ನು ಇಸ್ಲಾಮಾಬಾದ್ನಲ್ಲಿ ಭಾರತೀಯ ರಾಜತಾಂತ್ರಿಕರು ಅನಿಲ ಮತ್ತು ನೀರು ಸರಬರಾಜಿನ ವಿಷಯದಲ್ಲಿ ಅಡೆತಡೆ ಎದುರಿಸ್ತಾ ಇದ್ದಾರೆ. ಹೀಗಾಗಿ ಭಾರತವು ಪಾಕಿಸ್ತಾನಿ ರಾಜತಾಂತ್ರಿಕರ ವಿರುದ್ಧ ಪ್ರತೀಕಾರ ಕ್ರಮಗಳನ್ನು ತೆಗೆದುಕೊಳ್ಳಿಕ್ಕೆ ಮುಂದಾಗಿದೆ ಅಂತ ಹೇಳಿ ವರದಿಯಾಗಿದೆ. ಇಸ್ಲಾಮಾಬಾದ್ನಲ್ಲಿರುವ ಅಂದರೆ ಪಾಕಿಸ್ತಾನದಲ್ಲಿರುವ ಭಾರತೀಯ ರಾಜತಾಂತ್ರಿಕರ ನಿವಾಸಗಳು ಮತ್ತು ಕಚೇರಿಗಳಲ್ಲಿ ಪಾಕಿಸ್ತಾನಿ ಅಧಿಕಾರಿಗಳು ಕಣ್ಗಾವಲನ್ನು ತೀವ್ರಗೊಳಿಸಿದ್ದಾರೆ. 2019ರಲ್ಲಿ ಗಡಿಯಾಚೆಗಿನ ದಾಳಿಯ ನಂತರ ವಿಧಿಸಲಾದ ಕ್ರಮಗಳಂತೆಯೇ ಅನಿಲ ಹಾಗೂ ನೀರು ಸರಬರಾಜಿನ ವಿಷಯದಲ್ಲೂ ಕೂಡ ಭಾರತೀಯ ರಾಜತಾಂತ್ರಿಕರು ಅಡೆತಡೆಗಳನ್ನು ಎದುರಿಸ್ತಾ ಇದ್ದಾರೆ ಅಂತ ಹೇಳಲಾಗಿದೆ. ಇನ್ನು ಅಮೆರಿಕದ ನ್ಯೂಯಾರ್ಕ್ಗೆ ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಜನರಲ್ ಆಸಿಮ್ ಮುನೀರ್ ಭೇಟಿ ಮಾಡಿದ ಬೆನ್ನಲ್ಲೇ ಅಣುಬಾಂಬ್ ದಾಳಿಯ ಬಗ್ಗೆ ಮಾತನಾಡಿದ್ರು. ಇದು ಕೂಡ ಭಾರೀ ಚರ್ಚೆಗೆ ಗ್ರಾಸವಾದ ಬೆನ್ನಲ್ಲೇ ಮತ್ತೊಂದು ಎಡವಟ್ಟನ್ನ Pakistan ಮಾಡಿದೆ. ಇದ್ರ ಮಧ್ಯೆ ಭಾರತದ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯ ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಫೀಲ್ಡ್ ಮಾರ್ಷಲ್ ಆಸಿಮ್ ಮುನೀರ್ ಅವರನ್ನ ತರಾಟೆಗೆ ತೆಗೆದುಕೊಂಡಿದೆ. ಇದು ಎರಡೂ ದೇಶಗಳ ನಡುವಿನ ಭವಿಷ್ಯದ ಯುದ್ಧದಲ್ಲಿ ಪರಮಾಣು ಶಸ್ತ್ರಾಸ್ತ್ರಗಳನ್ನು ಬಳಸುವ ಬೆದರಿಕೆ ಹಾಕಿರೋದಕ್ಕೆ ಸಂಬಂಧಿಸಿದಾಗಿದೆ. ಪರಮಾಣು ಬ್ಲ್ಯಾಕ್ ಮೇಲ್ಗೆ ಮಣಿಯೋದಿಲ್ಲ ಮತ್ತು ರಾಷ್ಟ್ರೀಯ ಭದ್ರತೆಯನ್ನು ಕಾಪಾಡಲಿಕ್ಕೆ ಅಗತ್ಯವಿರುವ ಎಲ್ಲ ಕ್ರಮಗಳನ್ನು ತೆಗೆದುಕೊಳ್ಳಲಿದ್ದೇವೆ ಅಂತ ಹೇಳಿ ಭಾರತ ಹೇಳಿದೆ. ಅರ್ಧ ಜಗತ್ತನ್ನೇ ನಾಶ ಮಾಡ್ತೀವಿ, ಪಾಕ್ ಸೇನಾ ಮುಖ್ಯಸ್ಥನಿಂದ ಪರಮಾಣು ದಾಳಿಯ ಬೆದರಿಕೆ. ಹೌದು, Pakistan ಸೇನಾ ಮುಖ್ಯಸ್ಥ ಆಸಿಮ್ ಮುನೀರ್ ಮತ್ತೊಮ್ಮೆ ಭಾರತ ವಿರೋಧಿ ಭಾಷಣವನ್ನು ಮಾಡಿದ್ದಾರೆ. ಈ ಬಾರಿ ಅಮೆರಿಕದ ನೆಲದಲ್ಲಿ ನಿಂತು ಮತ್ತೊಂದು ವಿವಾದಿತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಕಾಶ್ಮೀರವು ಭಾರತದ ಆಂತರಿಕ ವಿಚಾರವಲ್ಲ, ಅದೊಂದು ಬಗೆಹರಿಯದ ಅಂತಾರಾಷ್ಟ್ರೀಯ ಸಮಸ್ಯೆ ಆಗಿದೆ ಅನ್ನುವಂತಹ ಮಾತುಗಳನ್ನು ಆಡಿದ್ದಾರೆ. ಆಸಿಮ್ ಮುನೀರ್ ಭಾಷಣಕ್ಕೆ ಈಗ ವ್ಯಾಪಕ ವಿರೋಧ ವ್ಯಕ್ತವಾಗ್ತಾ ಇದೆ. ಫ್ಲೋರಿಡಾದ ಟ್ಯಾಂಪಾದಲ್ಲಿ Pakistan ಮೂಲದ ವಲಸಿಗರನ್ನು ಉದ್ದೇಶಿಸಿ ಮಾತನಾಡಿದ ಮುನೀರ್, ಸಿಂಧೂ ನದಿ ಭಾರತೀಯರ ಕುಟುಂಬದ ಆಸ್ತಿಯಲ್ಲ, ನದಿಯ ಹರಿವನ್ನು ನಿಲ್ಲಿಸಲಿಕ್ಕೆ ಭಾರತವು ಯೋಜನೆಗಳನ್ನು ರೂಪಿಸ್ತಾ ಇದೆ. ಆ ಯೋಜನೆಗಳನ್ನು ನಾಶ ಮಾಡಲಿಕ್ಕೆ ನಮ್ಮಲ್ಲಿ ಅಪಾರವಾದ ಸಂಪನ್ಮೂಲಗಳಿವೆ ಅಂತ ಹೇಳಿ ಬೆದರಿಕೆಯನ್ನು ಹಾಕಿದ್ದಾರೆ. ಭಾರತ ಅಣೆಕಟ್ಟು ನಿರ್ಮಿಸುವವರೆಗೆ ನಾವು ಕಾಯ್ತೇವೆ, ಒಂದು ವೇಳೆ ಅದು ನಿರ್ಮಾಣವಾದಾಗ ಅದನ್ನು ನಾವು ನಾಶಪಡಿಸ್ತೇವೆ ಅಂತ ಹೇಳಿ ಮುನೀರ್ ಹೇಳಿದ್ದಾರೆ. ಇನ್ನು ಮುಂದುವರಿದು ಮಾತನಾಡಿದ ಅವರು, ಕಾಶ್ಮೀರವು Pakistan ದ ಕತ್ತಿನಲ್ಲಿರುವಂತಹ ರಕ್ತನಾಳವಾಗಿದೆ, ಅದು ಭಾರತದ ಆಂತರಿಕ ವಿಚಾರವಲ್ಲ, ಅದೊಂದು ಬಗೆಹರಿಸಲಾರದ ಅಂತಾರಾಷ್ಟ್ರೀಯ ಸಮಸ್ಯೆ ಆಗಿದೆ ಅಂತ ಹೇಳಿ ಪ್ರತಿಪಾದಿಸಿದ್ದಾರೆ. ಇನ್ನು ಆಪರೇಷನ್ ಸಿಂಧೂರ ನೆಪದಲ್ಲಿ ಭಾರತವು Pakistan ದ ಮೇಲೆ ಆಕ್ರಮಣ ಮಾಡಲಿಕ್ಕೆ ಮುಂದಾಯಿತು. ಇದು Pakistan ದ ಸಾರ್ವಭೌಮತ್ವಕ್ಕೆ ಧಕ್ಕೆಯನ್ನು ತಂದಿದೆ. ಆದರೆ ಎರಡೂ ದೇಶಗಳ ನಡುವಿನ ಉದ್ವಿಗ್ನತೆಯನ್ನು ಕಡಿಮೆ ಮಾಡುವಲ್ಲಿ America ಅಧ್ಯಕ್ಷ Donald Trump ಪ್ರಯತ್ನಿಸಿದ್ರು, ಅವರಿಗೆ ಧನ್ಯವಾದಗಳು ಅಂತ ಹೇಳಿ ಹೇಳಿದ್ದಾರೆ. ಇನ್ನು ಪರಮಾಣು ಯುದ್ಧದ ಬೆದರಿಕೆ. ಹೌದು, ಅಮೆರಿಕದಲ್ಲಿ ಭಾಷಣವನ್ನು ಮಾಡಿರುವಂತಹ ಆಸಿಮ್ ಮುನೀರ್ ಪರಮಾಣು ಯುದ್ಧದ ಕುರಿತು ಬಹಿರಂಗವಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಭಾರತದೊಂದಿಗೆ ಭವಿಷ್ಯದ ಯುದ್ಧದಲ್ಲಿ ನನ್ನ ದೇಶವು ಅಸ್ತಿತ್ವದ ಬೆದರಿಕೆಯನ್ನು ಎದುರಿಸಿದ್ರೆ ಅರ್ಧ ಜಗತ್ತನ್ನು ನಾಶಪಡಿಸಿ ನಾವು ನಾಶವಾಗ್ತೇವೆ ಅಂತ ಹೇಳಿ ಬೆದರಿಕೆಯನ್ನು ಹಾಕಿದ್ದಾರೆ. ಇನ್ನು Pakistan ವು ಪರಮಾಣು ಹೊಂದಿದ ರಾಷ್ಟ್ರವಾಗಿದೆ, ನಾವು ನಾಶವಾಗಲಿದ್ದೇವೆ ಅಂತ ಹೇಳಿ ಬೆದರಿಕೆ ಹಾಕಿದ್ದಾರೆ. Pakistan ವು ಪರಮಾಣು ಹೊಂದಿದ ರಾಷ್ಟ್ರವಾಗಿದೆ, ನಾವು ನಾಶವಾಗಲಿದ್ದೇವೆ ಅಂತ ನಮಗೆ ಅನಿಸಿದ್ರೆ ಅದು ನಮ್ಮೊಂದಿಗೆ ಅರ್ಧ ಜಗತ್ತನ್ನು ನಾಶಪಡಿಸ್ತೇವೆ ಅಂತ ಹೇಳಿ ಹೇಳಿದ್ದಾರೆ. ಇನ್ನು ಕಳೆದ ಏಪ್ರಿಲ್ನಲ್ಲಿ ನಡೆದ ಪಹಲ್ಗಾಮ್ ದಾಳಿಯ ನಂತರ ಭಾರತವು ಆಪರೇಷನ್ ಸಿಂಧೂರವನ್ನು ಕೈಗೊಳ್ತು. ಇದಾದ ಬಳಿಕ ಎರಡೂ ದೇಶಗಳ ನಡುವೆ ಉದ್ವಿಗ್ನತೆ ಉಂಟಾಯಿತು.
ಆನಂತರ ಆಸಿಮ್ ಮುನೀರ್ ಭಾರತದ ವಿರುದ್ಧ ಹಲವು ಬಾರಿ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡ್ತಲೇ ಬಂದಿದ್ದಾರೆ. ಆದರೆ ಸ್ನೇಹಿತರೆ, ಅಮೇರಿಕಾಗೂ ಕೂಡ ಇದೀಗ ತಲೆಬಿಸಿಯಾಗಿದೆ. ಅಂದರೆ ಅಮೇರಿಕದ ನೆಲದಲ್ಲಿ ನಿಂತುಕೊಂಡು Pakistan ಈ ರೀತಿಯಾಗಿ ಭಾರತಕ್ಕೆ ಬೆದರಿಕೆಯನ್ನು ಹಾಕ್ತದೆ ಅಂತ ಆದರೆ ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿ ಆಗ್ತದೆ, ಸುಮ್ಮನೆ ನಮ್ಮ Pakistan ದ ಹೆಸರು ಹಾಳಾಗುತ್ತೆ ಅಂತ ಹೇಳಿ. ಹಾಗಾಗಿ ಇದೀಗ America ಕೂಡ ಏನು ಮಾಡೋದು, ಯಾವ ರೀತಿಯಾಗಿ ನಮ್ಮ ತಪ್ಪನ್ನು ಮರೆಮಾಚೋದು ಅನ್ನುವಂತಹ ಒಂದು ಪ್ರಯತ್ನದಲ್ಲಿಯೇ ಇದ್ದಾರೆ. ಭಾರತ, Russia ಹಾಗೆ China ಒಂದಾದರೆ ಅಮೇರಿಕಾಗೆ ಬಿಸಿ ಫಿಕ್ಸ್, ಶತ್ರುವಿನ ಶತ್ರು ಮಿತ್ರ. ಏನಿದು ಲೆಕ್ಕಾಚಾರ, ಏನು ವಿಷಯ ನೋಡೋಣ ಬನ್ನಿ ಸ್ನೇಹಿತರೆ. America ತನ್ನ ಕಾಲುಗಳ ಮೇಲೆ ತಾನೇ ಕಲ್ಲು ಎಳೆದುಕೊಂಡಿದ್ದು ಭಾರತದಂತಹ ದೈತ್ಯ ರಾಷ್ಟ್ರವನ್ನು ಎದುರು ಹಾಕೊಂಡಿದೆ. ತನ್ನನ್ನು ತಾನು ಸೂಪರ್ ಪವರ್ ನೇಷನ್ ಅಂತ ಹೇಳಿಕೊಳ್ಳುವ America ದೇಶ ಒಂದೇ ಟೈಮಿಗೆ Russia, China ಹಾಗೆ ಭಾರತವನ್ನು ಎದುರು ಹಾಕೊಂಡಿದೆ. ಈ ಮೂರೂ ರಾಷ್ಟ್ರಗಳು ಒಂದಾಗೋದಿಲ್ಲ, ಈ ರಾಷ್ಟ್ರಗಳ ನಡುವೆ ಹೊಂದಾಣಿಕೆ ಸಾಧ್ಯವಿಲ್ಲ ಅಂತಲೇ America ಭಾವಿಸಿತ್ತು. ಆದರೆ ಅಮೆರಿಕದ ಲೆಕ್ಕಾಚಾರಗಳು ಈಗ ತಲೆ ಕೆಳಗಾಗಿವೆ. ಆರ್ಥಿಕ ಹಾಗೂ ಸಾಮಾಜಿಕವಾಗಿ ಮುಂದುವರೆದಿರುವಂತಹ ಮೂರೂ ರಾಷ್ಟ್ರಗಳಾದ ಭಾರತ, Russia ಮತ್ತು China ಒಂದಾಗ್ತಾ ಇವೆ. ಭೌಗೋಳಿಕ ರಾಜಕೀಯವನ್ನೇ ಅಮೆರಿಕದ ಅಧ್ಯಕ್ಷ Donald Trump ಅವರ ಆಮದು ತೆರಿಗೆ ನೀತಿ ಬದಲಾಯಿಸಿಬಿಟ್ಟಿದೆ. ಬೇಕಾಬಿಟ್ಟಿ ಟ್ಯಾಕ್ಸ್ ವಿಧಿಸೋದಕ್ಕೆ ಪ್ರಾರಂಭವಾದ ಮೇಲೆ ಹಲವು ರಾಷ್ಟ್ರಗಳನ್ನು ಎದುರು ಹಾಕೊಂಡಿದೆ. ಅದರಲ್ಲೂ ಕೂಡ ಭಾರತದ ಮೇಲೆ ಬರೋಬ್ಬರಿ 50% ತೆರಿಗೆ ವಿಧಿಸಿದ ಮೇಲೆ ಅಮೆರಿಕದ ಲೆಕ್ಕಾಚಾರಗಳು ತಲೆಕೆಳಗಾಗಿವೆ. ಅಲ್ಲದೆ ಶತ್ರುವಿನ ಶತ್ರು ಮಿತ್ರ ಎನ್ನುವಂತೆ ಭಾರತ, China ಒಂದಾಗೋದಕ್ಕೆ ಅಮೆರಿಕವೇ ಕಾರಣವಾಗಿದೆ. ಇನ್ನು ಭಾರತದ ಮೇಲೆ ಬೇಕಾಬಿಟ್ಟಿ ತೆರಿಗೆ ವಿಧಿಸಿರುವಂತೆಯೇ America China ದ ಮೇಲೆ ಸಹ ತೆರಿಗೆಯನ್ನು ವಿಧಿಸಿದೆ. ಆ ಸಂದರ್ಭದಲ್ಲಿಯೇ China ಅಮೆರಿಕಾಗೆ ದುಬಾರಿ ತೆರಿಗೆಯನ್ನು ವಿಧಿಸಿತ್ತು. ಭಾರತಕ್ಕೆ ಯಾವುದೇ ವಿಚಾರದಲ್ಲಿ ಸಹಕಾರ ನೀಡದ ಅಥವಾ ಭಾರತದ ಪರವಾಗಿ ಎಂದೂ ಮಾತನಾಡದ ಮತ್ತು ಶತ್ರು ರಾಷ್ಟ್ರ ಅಂತಲೇ ಪರಿಗಣಿಸಲ್ಪಟ್ಟಿರುವ China ಇದೀಗ ಭಾರತದ ಪರವಾಗಿ ಮಾತನಾಡ್ತಾ ಇದೆ. ಭಾರತದ ಮೇಲೆ ದುಬಾರಿ ಆಮದು ತೆರಿಗೆ ವಿಧಿಸಿರೋದನ್ನು China ವಿರೋಧಿಸಿದೆ. ಇದ್ರ ಬೆನ್ನಲ್ಲೇ ಭಾರತ, Russia ಹಾಗೂ China ಒಂದಾಗುವಂತಹ ಒಂದು ಟೈಮ್ ಹತ್ತಿರವಾಗಿದೆ ಅಂತಲೇ ಹೇಳಲಾಗಿದೆ. China ಮತ್ತು Russia ಎರಡೂ ಕೂಡ ಕಮ್ಯುನಿಸ್ಟ್ ರಾಷ್ಟ್ರಗಳು. ಭಾರತ ಮತ್ತು Russia ದೊಂದಿಗೆ ಉತ್ತಮ ಸಂಬಂಧವಿದೆ. ಆದರೂ ಕೂಡ China ದೊಂದಿಗೆ ಭಾರತದ ಸಂಬಂಧ ಅಷ್ಟೊಂದು ಉತ್ತಮವಾಗಿಲ್ಲ. ಆದರೆ America ದೇಶವೇ ಭಾರತ ಮತ್ತು China ಒಂದಾಗುವುದಕ್ಕೆ ದುಬಾರಿ ತೆರಿಗೆ ವಿಧಿಸುವ ಮೂಲಕ ವೇದಿಕೆಯನ್ನು ಕಲ್ಪಿಸಿಕೊಟ್ಟಿದೆ. ಈ ಮೂರು ರಾಷ್ಟ್ರಗಳು ಒಂದಾದರೆ ಏಷ್ಯಾದಲ್ಲಿ ಹೊಸ ಇತಿಹಾಸ ಸೃಷ್ಟಿಯಾಗಲಿದೆ. ಐರೋಪ್ಯ ರಾಷ್ಟ್ರಗಳಿಗೆ, ಅದರಲ್ಲೂ ಕೂಡ ಅಮೆರಿಕಾಗೆ ಮುಟ್ಟಿ ನೋಡಿಕೊಳ್ಳುವಂತೆ ಬಿಸಿ ಮುಟ್ಟಿಸಬಹುದು ಅನ್ನುವ ಲೆಕ್ಕಾಚಾರ ಜೋರಾಗಿದೆ. ಇನ್ನು ಭಾರತ, Russia ಹಾಗೆ China ಒಂದಾಗ್ಬಿಟ್ರೆ ಏನಾಗುತ್ತೆ? ಭಾರತ, Russia ಮತ್ತು China ಒಂದಾದರೆ ಹೊಸ ಆರ್ಥಿಕ ಭಾಷ್ಯ ಸೃಷ್ಟಿಯಾಗುತ್ತೆ. ಅಂದರೆ ಒಂದು ರೀತಿಯಲ್ಲಿ ಹೊಸ ಆರ್ಥಿಕತೆಯೇ ಸೃಷ್ಟಿಯಾಗುತ್ತೆ ಅಂತ ಹೇಳಲಾಗಿದೆ. ಭಾರತದ ಮೇಲೆ ದೌರ್ಜನ್ಯ ಯಾಕೆ ಅಂತ ಅಮೆರಿಕವನ್ನ China ಪ್ರಶ್ನೆ ಮಾಡಿದೆ. ಭಾರತ ಮತ್ತು China ಪೈಪೋಟಿಯಿಂದ ಸಹಕಾರದ ಹಾದಿಯಲ್ಲಿ ಮೊದಲ ಹೆಜ್ಜೆಯನ್ನು ಇರಿಸಿದೆ. ಆನೆ ಮತ್ತು ಡ್ರ್ಯಾಗನ್ ಒಂದಾಗುವ ಕಾಲ ಸನ್ನಿಹಿತವಾಗಿದೆ. ಇನ್ನು ಆರ್ಥಿಕವಾಗಿ ಹಾಗೂ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರುವಂತಹ ದೇಶಗಳಲ್ಲಿ ಭಾರತ ಹಾಗೂ China ಮುಂಚೂಣಿಯಲ್ಲಿದೆ. ಈ ದೇಶಗಳ ನಡುವೆ ಇಷ್ಟು ವರ್ಷಗಳ ಕಾಲ ಪೈಪೋಟಿಯೇ ಇತ್ತು. ಆದರೆ ಇದೀಗ ಈ ಮೂರೂ ರಾಷ್ಟ್ರಗಳು ಒಂದಾದರೆ America ಸಹ ಮಣಿಬೇಕಾಗ್ತದೆ ಅಂತ ಹೇಳಲಾಗ್ತಾ ಇದೆ. ಒಟ್ಟಿನಲ್ಲಿ ಏನಂತ ಹೇಳಿದ್ರೆ ಸ್ನೇಹಿತರೆ, ಈಗಾಗಲೇ ಆಸಿಮ್ ಮುನೀರ್ ಅಮೆರಿಕದ ನೆಲದಲ್ಲಿ ನಿಂತು ಭಾರತಕ್ಕೆ ಬೆದರಿಕೆಯನ್ನು ಹಾಕಿದೆ. ಇದಕ್ಕಿಂತ ಮುಂಚೆ America, ಭಾರತ, China ಈ ದೇಶಗಳ ಮೇಲೆ ಟ್ಯಾಕ್ಸನ್ನು ತುಂಬ ಹೆಚ್ಚು ಮಾಡಿದೆ. ಈಗಾಗಲೇ ಭಾರತ ಹಾಗೆ China ಒಂದಾಗುವ ಸಾಧ್ಯತೆ ತುಂಬ ಇದೆ. ಅಂದರೆ ರಕ್ಷಣಾ ಕ್ಷೇತ್ರದಲ್ಲಿ ಅಲ್ಲದೆ ಇರಬಹುದು, ಆದರೆ ವ್ಯಾಪಾರ ಕ್ಷೇತ್ರದಲ್ಲಿ ಒಂದಾಗುವ ಸಾಧ್ಯತೆ ಇದೆ. ಈ ರೀತಿಯಾಗಿ ಈ ಸಂಬಂಧ ಮತ್ತಷ್ಟು ಸ್ಟ್ರಾಂಗ್ ಆಗ್ತಾ ಹೋಯಿತು ಅಂತ ಆದರೆ ಅಮೆರಿಕಾಗೆ ತಲೆಬಿಸಿ ಗ್ಯಾರಂಟಿ. ಮುಂದಿನ ದಿನಗಳಲ್ಲಿ ಏನಾಗುತ್ತೆ ವಿಚಾರ ಅನ್ನುವಂಥದ್ದು ಗೊತ್ತಾಗುತ್ತೆ.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International NewsUpdates. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.